ವೀಕ್ಷಕರೇ ನಮಸ್ಕಾರ, ನಾನು ಸೌಮ್ಯಶ್ರೀ. ಅಮೆರಿಕದ ಐತಿಹಾಸಿಕ ಸ್ವಾತಂತ್ರ್ಯ ದೇವಿಯಂದ್ರೆ Statue Of Liberty ಪ್ರತಿಮೆ ಬಗ್ಗೆ ಈಗ ವಿವಾದವೊಂದು ಭುಗಿಲೆದ್ದಿದೆ. ಸ್ವಾತಂತ್ರ್ಯ ದೇವಿಯನ್ನು ವಾಪಸ್ ಕೊಡಿ ಎಂದು ಫ್ರೆಂಚ್ ರಾಜಕಾರಣಿ ರಾಫೆಲ್ ಗ್ಲುಕ್ಸ್ಮನ್ ಅವರು ಅಮೆರಿಕದ ಮುಂದೆ ಬೇಡಿಕೆ ಇಟ್ಟಿದ್ದರು. ಅದಕ್ಕೆ ಈಗ ವಿಶ್ವದ ದೊಡ್ಡಣ್ಣ ಅಮೆರಿಕ ಖಡಕ್ ಪ್ರತಿಕ್ರಿಯೆಯನ್ನು ನೀಡಿದೆ. ಎರಡನೇ ಮಹಾಯುದ್ಧದಲ್ಲಿ ಅಮೆರಿಕ ಫ್ರಾನ್ಸ್ಗೆ ನೆರವು ನೀಡದಿದ್ದರೆ ನೀವು ಜರ್ಮನಿ ಭಾಷೆ ಮಾತನಾಡಬೇಕಿತ್ತು. ಇತಿಹಾಸವನ್ನು ಮರೆತಿದ್ದೀರಾ ಎಂದು ನೇರವಾಗಿ ಫ್ರೆಂಚ್ ನಾಯಕರಿಗೆ ಅಮೆರಿಕ ಪ್ರಶ್ನೆ ಮಾಡಿದೆ. ಹೌದು, ರಷ್ಯಾ ಹಾಗೂ ಉಕ್ರೇನ್ ನಡುವಿನ ಯುದ್ಧದಲ್ಲಿ ರಷ್ಯಾಗೆ ಪರೋಕ್ಷ ಬೆಂಬಲವನ್ನು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನೀಡಿದ್ದಾರೆ. ಇದರ ಬೆನ್ನಲ್ಲೇ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ವಿದೇಶಾಂಗ ನೀತಿಗಳ ವಿರುದ್ಧ ರಾಫೆಲ್ ಗ್ಲುಕ್ಸ್ಮನ್ ಧ್ವನಿಯೆತ್ತಿದ್ದಾರೆ. ಉಕ್ರೇನ್ ಯುದ್ಧದ ಬಗ್ಗೆ ಟ್ರಂಪ್ ಅವರ ನಿಲುವನ್ನು ಗ್ಲುಕ್ಸ್ಮನ್ ಬಲವಾಗಿ ವಿರೋಧಿಸಿದ್ದಾರೆ. ಟ್ರಂಪ್ ಮತ್ತು ಬಿಲಿಯನೇರ್ ಎಲಾನ್ ಮಸ್ಕ್ ಅವರ ಅಭಿಮಾನಿ ಸಂಘದಂತೆ ಫ್ರಾನ್ಸ್ನ ಕೆಲವು ಬಲಪಂಥೀಯ ನಾಯಕರು ವರ್ತಿಸುತ್ತಿದ್ದಾರೆ ಎಂದು ಕೂಡ ರಾಫೆಲ್ ಗ್ಲುಕ್ಸ್ಮನ್ ಟೀಕಿಸಿದ್ದಾರೆ. ಅಮೆರಿಕ ಈಗ ಸರ್ವಾಧಿಕಾರಿ ನೀತಿಗಳನ್ನು ಅನುಸರಿಸುತ್ತಿದೆ. ವಿಜ್ಞಾನದ ಸ್ವಾತಂತ್ರ್ಯ ಕೇಳಿದ ಸಂಶೋಧಕರನ್ನು ಅವರು ಕೆಲಸದಿಂದ ತೆಗೆದು ಹಾಕುತ್ತಿದ್ದಾರೆ. ಸ್ವಾತಂತ್ರ್ಯ ಮತ್ತು ಪ್ರಜಾಪ್ರಭುತ್ವದ ಸಂಕೇತವಾಗಿರುವ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಯನ್ನು ಹೊಂದುವ ನೈತಿಕತೆಯನ್ನು ಅಮೆರಿಕ ಕಳೆದುಕೊಂಡಿದೆ. ಹೀಗಾಗಿ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಯನ್ನು ನಮಗೆ ಮರಳಿಸಬೇಕು ಎಂದು ರಾಫೆಲ್ ಗ್ಲುಕ್ಸ್ಮನ್ ಒತ್ತಾಯಿಸಿದ್ದಾರೆ. ನಾವು ನಿಮಗೆ ಪ್ರತಿಮೆಯ ರೂಪದಲ್ಲಿ ಉಡುಗೊರೆಯಾಗಿ ನೀಡಿದ್ದ ಮೌಲ್ಯಗಳನ್ನು ನೀವು ತಿರಸ್ಕರಿಸಿದ್ದೀರಿ. ನೀವು ನಮಗೆ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಯನ್ನು ಮರಳಿಸಿ, ನಾವು ಈ ಉನ್ನತ ಮೌಲ್ಯಗಳನ್ನು ಕಾಪಾಡುತ್ತೇವೆ ಎಂದು ರಾಫೆಲ್ ಗ್ಲುಕ್ಸ್ಮನ್ ಅಮೆರಿಕವನ್ನು ಗುರಿಯಾಗಿಸಿಕೊಂಡು ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಇನ್ನು ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಯನ್ನು ಮರಳಿಸುವಂತೆ ಬೇಡಿಕೆ ಇಟ್ಟಿರುವ ರಾಫೆಲ್ ಗ್ಲುಕ್ಸ್ಮನ್ ಅವರಿಗೆ ಸೂಕ್ತ ತಿರುಗೇಟು ನೀಡಿರುವ ಅಮೆರಿಕ, ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಅಮೆರಿಕವು ಫ್ರಾನ್ಸ್ಗೆ ಅಗತ್ಯ ಸೇನಾ ನೆರವು ನೀಡದೆ ಹೋಗಿದ್ದರೆ ಇಂದು ಫ್ರಾನ್ಸ್ ಜನರು ತಮ್ಮ ಫ್ರೆಂಚ್ ಭಾಷೆಯನ್ನು ಮರೆತು ಜರ್ಮನ್ ಭಾಷೆ ಮಾತನಾಡಬೇಕಾಗುತ್ತಿತ್ತು ಎಂದು ತಿವಿದಿದೆ. ಈ ಕುರಿತು ಮಾತನಾಡಿರುವ ಶ್ವೇತಭವನದ ಮಾಧ್ಯಮ ಕಾರ್ಯದರ್ಶಿ ಕ್ಯಾರೋಲಿನ್ ಲೆವಿಟ್, ಎರಡನೇ ವಿಶ್ವಯುದ್ಧದಲ್ಲಿ ಫ್ರಾನ್ಸ್ ಅನ್ನು ಜರ್ಮನ್ ಕಪಿಮುಷ್ಟಿಯಿಂದ ಪಾರು ಮಾಡುವಲ್ಲಿ ಅಮೆರಿಕ ಐತಿಹಾಸಿಕ ಪಾತ್ರವನ್ನು ನಿರ್ವಹಿಸಿದೆ. ನಮ್ಮ ಸೈನಿಕರು ಫ್ರಾನ್ಸ್ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ತ್ಯಾಗ ಮಾಡಿದ್ದಾರೆ. ಬಹುಶಃ ರಾಫೆಲ್ ಗ್ಲುಕ್ಸ್ಮನ್ ಈ ಇತಿಹಾಸವನ್ನು ಮರೆತಿದ್ದಾರೆ ಎಂದು ಕೆಣಕಿದ್ದಾರೆ. ಅಮೆರಿಕ ಎಂದಿಗೂ ತನ್ನ ಸ್ವಾತಂತ್ರ್ಯ ಮತ್ತು ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ಬಿಟ್ಟುಕೊಡುವುದಿಲ್ಲ. ಅಮೆರಿಕ ತನ್ನ ಇತಿಹಾಸದುದ್ದಕ್ಕೂ ಜಾಗತಿಕ ಮಟ್ಟದಲ್ಲಿ ಪ್ರಜಾಪ್ರಭುತ್ವದ ಬೆಳವಣಿಗೆಗೆ ಪೂರಕವಾಗಿ ಕೆಲಸ ಮಾಡುತ್ತಲೇ ಬಂದಿದೆ. ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಯನ್ನು ಫ್ರಾನ್ಸ್ ನಮಗೆ ಉಡುಗೊರೆಯಾಗಿ ನೀಡಿದೆಯಾದರೂ ಈ ಪ್ರತಿಮೆ ಪ್ರತಿಪಾದಿಸುವ ಮೌಲ್ಯಗಳನ್ನು ಜಾಗತಿಕ ಮಟ್ಟದಲ್ಲಿ ಫ್ರಾನ್ಸ್ಗಿಂತ ಹೆಚ್ಚು ಪರಿಣಾಮಕಾರಿಯಾಗಿ ಅಮೆರಿಕ ಪ್ರಚುರಪಡಿಸಿದೆ ಎಂದು ಕ್ಯಾರೋಲಿನ್ ಲೆವಿಟ್ ಗುಡುಗಿದ್ದಾರೆ. ಒಟ್ಟಿನಲ್ಲಿ ಸ್ವಾತಂತ್ರ್ಯದ ಪ್ರತಿಮೆ ಬಗ್ಗೆ ಅಮೆರಿಕ ಹಾಗೂ ಫ್ರಾನ್ಸ್ ನಡುವೆ ಕೋಳಿ ಜಗಳ ಶುರುವಾಗಿದ್ದು, ಫ್ರೆಂಚ್ ರಾಜಕಾರಣಿಗಳಿಗೆ ಅಮೆರಿಕ ಸಖತ್ ಆಗಿಯೇ ತಿವಿದಿದ್ದು, ಮುಂದೆ ಫ್ರಾನ್ಸ್ ಯಾವ ರೀತಿ ಪ್ರತಿಕ್ರಿಯೆ ನೀಡುತ್ತದೆ ಎಂಬುದನ್ನು ಕಾದು ನೋಡಬೇಕಿದೆ.